ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಇಪ್ಪತ್ತೊಂದನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರಗಳು ಪ್ರತಿಪಾದಿಸುವ ಪರಿಹಾರಗಳು ಈ ವಿಷಯದ ಬಗ್ಗೆ ಪ್ರಬಂಧ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೆ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ಪ್ರಬಂಧಗಳು, ಕನ್ನಡ ಗಾದೆ ಮಾತಿನ ವಿಸ್ತರಣೆ, ಹಾಗೆ ಕನ್ನಡ ವ್ಯಾಕರಣ ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ. ನೋಡಿ, ಇಷ್ಟ ಆದರೆ please subscribe ಮಾಡ್ಕೊಳ್ಳಿ. ಇಪ್ಪತ್ತೊಂದನೇ ಶತಮಾನದ ಆತಂಕಗಳು ಮತ್ತು ಗಾಂಧೀಜಿಯವರ ವಿಚಾರಗಳು ಪ್ರತಿಪಾದಿಸುವ ಪರಿಹಾರಗಳು ಪ್ರಬಂಧ ರಚನೆ. ಪೀಠಿಕೆ. ಇಪ್ಪತ್ತೊಂದನೇ ಶತಮಾನದ ಹೊಸ್ತಿಲಲ್ಲಿ ನಿಂತಿರುವ ನಾವು ಎದುರಿಸುತ್ತಿರುವ ಸಾಮಾಜಿಕ, ರಾಜಕೀಯ, ಆರ್ಥಿಕ ಹಾಗೂ ಪರಿಸರ ಸಮಸ್ಯೆಗಳಿಂದ ಹೆಚ್ಚೆಚ್ಚು ನಲುಗುತ್ತಿರುವ ಜಗತ್ತಿನಲ್ಲಿ ಗಾಂಧೀಜಿಯವರ ಆದರ್ಶಗಳನ್ನು ಪುನರುಜ್ಜೀವನಗೊಳಿಸುವ ಅಗತ್ಯವಿದೆ. ವಿಷಯ ವಿಸ್ತರಣೆ. ಮಹಾತ್ಮ ಗಾಂಧೀಜಿಯವರ ಸಂದೇಶಗಳು, ಮೌಲ್ಯಗಳು ಮತ್ತು ಬೋಧನೆಗಳು ಮತ್ತು ಅವುಗಳು ಯಾವಾಗಲೂ ನೆಲೆಸುವಂತೆ ಮಾಡಬೇಕು ಎಂಬುದು ಗಾಂಧಿವಾದ ಆಗಿತ್ತು. ಹಾಗೂ ಇದು ಜನಾಂಗ, ವರ್ಗ, ಪಂಥ, ಲಿಂಗ ಮತ್ತು ಭೌಗೋಳಿಕ ಅಡೆತಡೆಗಳನ್ನು ಮೀರಿರಬೇಕು ಎಂಬುದು ಇವರ ಆಶಯವಾಗಿತ್ತು. ಗಾಂಧೀಜಿಯವರ ತತ್ವಗಳು ಮತ್ತು ಆದರ್ಶಗಳು ಎಲ್ಲ ವರ್ಗಗಳು, ವಿಶೇಷವಾಗಿ ಬಡವರು ಮತ್ತು ಹಿಂದುಳಿದವರ ನೋವನ್ನು ಅರ್ಥ ಮಾಡಿಕೊಂಡು ಅವರ ಅಗತ್ಯತೆಗಳನ್ನು ಪೂರೈಸುವ ನಿಟ್ಟಿನಲ್ಲಿದ್ದವು.
ಗಾಂಧೀಜಿಯವರು ಬಡವರಿಗಾಗಿ ಸಹಾನುಭೂತಿ ತೋರದೆ ಅದನ್ನು ನೀಗಿಸುವುದಕ್ಕಾಗಿ ಕರೆ ನೀಡಿದರು ಹಾಗೂ ಅಗತ್ಯವಿರುವವರಿಗೆ ಸಹಾಯ ಹಸ್ತ ನೀಡಿದರು. ಸಾಮಾನ್ಯವಾಗಿ ಗಾಂಧೀಜಿಯವರ ರಾಜಕೀಯ ಮತ್ತು ಸಾಮಾಜಿಕ ತತ್ವಶಾಸ್ತ್ರ ಮತ್ತು ಸತ್ಯ, ಅಹಿಂಸೆ ಮತ್ತು ನಿರ್ದಿಷ್ಟವಾಗಿ ಸತ್ಯಾಗ್ರಹದ ಪರಿಕಲ್ಪನೆಗಳಿಗೆ ಅವರ ವಿಧಾನವು ಅಹಿಂಸಾತ್ಮಕ ಅಥವಾ ಕಡಿಮೆ ಹಿಂಸಾತ್ಮಕ ಸಂಸ್ಕೃತಿಗಳು ಮತ್ತು ಸಮಾಜಗಳ ಪುನರುತ್ಪಾದನೆ ಅಥವಾ ಪುನರ್ಜನ್ಮದ ಆರಂಭಿಕ ಹಂತವಾಗಿದೆ. ಅಹಿಂಸೆಯ ತತ್ವದ ಸಾರ್ವತ್ರಿಕ ಪ್ರಸ್ತುತತೆ ಮತ್ತು ಶಾಂತಿ, ಸಹಿಷ್ಣುತೆ, ತಿಳುವಳಿಕೆ ಮತ್ತು ಅಹಿಂಸೆಯ ಸಂಸ್ಕೃತಿಯನ್ನು ಭದ್ರಪಡಿಸುವ ಬಯಕೆಯಾಗಿತ್ತು. ಗಾಂಧೀಜಿಯವರ ವಿವಿಧ ಬೋಧನೆಗಳಾದ ಅಹಿಂಸೆ, ಸತ್ಯಾಗ್ರಹ ಮುಂತಾದವುಗಳನ್ನು ಕುಶಲತೆಯಿಂದ ಮತ್ತು ಸಂಘರ್ಷದ ದೇಶಗಳ ನಡುವೆ ಮಾತುಕತೆಗಳಿಗಾಗಿ ಆಧುನೀಕರಿಸಬಹುದು. ಗಾಂಧೀಜಿಯ ಸತ್ಯಾಗ್ರಹದಲ್ಲಿನ ಹಲವು ವಿಚಾರಗಳು ಆಧುನಿಕ ಸಂಘರ್ಷದ ರೂಪಾಂತರಕ್ಕೆ ಸಂಬಂಧಿಸಿವೆ. ಸಮಯ, ಭೌಗೋಳಿಕ ಸ್ಥಳ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಲೆಕ್ಕಿಸದೆ ಅವರು ಸತ್ಯ ಮತ್ತು ಅಹಿಂಸೆ ಮತ್ತು ಎಲ್ಲರಿಗೂ ಸಮಾನ ಗೌರವ ಈ ಮೌಲ್ಯಗಳನ್ನು ಅಳವಡಿಸಿಕೊಂಡಾಗ ಪರಿಸರದ ಎಲ್ಲ ಜೀವಿಗಳು ಹೆಚ್ಚು ಗೌರವಯುತವಾಗಿ ಬದುಕಬಹುದು ಎಂದು ಗಾಂಧಿ ತಿಳಿಸಿದ್ದರು. ಗಾಂಧೀಜಿಯವರು ವಸಾಹತುಶಾಹಿ ವಿರುದ್ಧದ ಹೋರಾಟಕ್ಕೆ ಕೊಡುಗೆ ನೀಡಿದ್ದು ಮಾತ್ರವಲ್ಲದೆ ನ್ಯಾಯ ಮತ್ತು ಸತ್ಯಕ್ಕಾಗಿ ಹೋರಾಟಗಳು ಅಹಿಂಸೆಯ ಆಧಾರದ ಮೇಲೆ ನಡೆಯಬೇಕೆಂದು ಒತ್ತಾಯಿಸುವ ಹೊಸ ಹಾದಿಯನ್ನು ಬೆಳಗಿಸಿದರು. ಮಹಾತ್ಮ ಗಾಂಧಿಯವರ ಜನ್ಮದಿನವನ್ನು ವಿಶ್ವಸಂಸ್ಥೆಯು ಅಂತಾರಾಷ್ಟ್ರೀಯ ಅಹಿಂಸಾ ದಿನ ಎಂದು ಗುರುತಿಸಿ ಆಚರಿಸುತ್ತದೆ. ಉಪಸಂಹಾರ: ಜೀವನದ ಮೂಲಲಯಕ್ಕೆ ಅನುಗುಣವಾಗಿ ಸರಳ ಜೀವನ ನಡೆಸುವ ಗಾಂಧಿ ಪರಂಪರೆಯು ಮಾನವೀಯತೆಯ ತಳಹದಿಯ ಮೇಲೆ ಹಳೆಯ ಬುದ್ಧಿವಂತಿಕೆಯನ್ನು ನಿರೂಪಿಸುತ್ತದೆ.
ಗಾಂಧೀಜಿಯವರ ದೃಷ್ಟಿಕೋನವು ಸಮಾಜದ ಮಾನವ ನಿರ್ಮಿತ ಅಡೆತಡೆಗಳನ್ನು ಗುರುತಿಸುವುದಿಲ್ಲ. ಹಾಗೆಯೇ ಬೇರೆ ಸಂಸ್ಕೃತಿಯನ್ನು ನಾವು ಅನುಕರಿಸಬೇಕಾದಾಗ ಆ ಸಂಪ್ರದಾಯಗಳಲ್ಲಿ ಉತ್ತಮವಾದ ಎಲ್ಲ ಅಂಶಗಳನ್ನು ನಾವು ಸ್ವಾಗತಿಸಬೇಕು, ಅದರಲ್ಲಿ ತಪ್ಪೇನಿಲ್ಲ ಎಂದು ಗಾಂಧಿ ಹೇಳಿದ್ದಾರೆ. ಗಾಂಧಿಯ ಬಗ್ಗೆ ಇಷ್ಟೆಲ್ಲ ತಿಳಿದ ಮೇಲೆ ರಾಷ್ಟ್ರೀಯವಾದಿಯಾಗದೆ ಒಬ್ಬ ಅಂತಾರಾಷ್ಟ್ರೀಯವಾದಿಯಾಗಲು ಸಾಧ್ಯವಿಲ್ಲ ಎಂಬುದು ಇದು ಸೂಚಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಭೇಟಿಯಾಗೋಣ ಇನ್ನೊಂದು ವಿಷಯದ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.